ಎಫ್‌ಎಂ ರೇಡಿಯೋ ಮೇಲೆ ಕೇಸ್ ಹಾಕ್ತೀನಿ ಅಂತ ಗುಡುಗಿದ್ದೇಕೆ ನಾಗೇಂದ್ರ ಪ್ರಸಾದ್? ಏನಿದು ಗಲಾಟೆ? ಎಸ್, ಕ್ರೆಡಿಟ್ಗಾಗಿ ಹೋರಾಡುವಂತಹ ಪರಿಸ್ಥಿತಿ ಎಲ್ಲ ಕ್ಷೇತ್ರಗಳಲ್ಲೂ ಇದೆ. ಅದರಲ್ಲೂ ಕ್ರಿಯೇಟಿವ್ ಫೀಲ್ಡ್ನಲ್ಲಿ ಇಂತಹ ವಿಷಯಗಳ ಬಗ್ಗೆ ಹೆಚ್ಚು ಚರ್ಚೆಯಾಗುತ್ತೆ. ಸಿನಿಮಾ ರಂಗದಲ್ಲಂತೂ ಯಾರೋ ಮಾಡಿದ ಕೆಲಸಕ್ಕೆ ಇನ್ಯಾರೋ ಕ್ರೆಡಿಟ್ ತೆಗೆದುಕೊಳ್ತಾರೆ ಎನ್ನುವುದು ಕಾಮನ್ ಆಗೋಗ್ಬಿಟ್ಟಿದೆ. ಇನ್ನು ಕೆಲವರು ಸಂದರ್ಭಗಳಲ್ಲಿ ತಮ್ಮ ಹೆಸರನ್ನೇ ಹೇಳೋದಿಲ್ಲ ಅನ್ನೋ ಆರೋಪಗಳು ಕೂಡ ಕೇಳಿ ಬರ್ತಿವೆ. ಈಗ ಕೃಷ್ಣಂ ಪ್ರಣಯ ಸಖಿ ಸಿನಿಮಾದ ವೇದಿಕೆ ಮೇಲೆ ಕನ್ನಡದ ಹಿರಿಯ ಸಿನಿ ಸಾಹಿತಿ ಡಾಕ್ಟರ್ ನಾಗೇಂದ್ರ ಪ್ರಸಾದ್ ಕೂಡ ಅದೇ ಆರೋಪ ಮಾಡಿದ್ದಾರೆ. ಎಫ್ಎಂ ಚಾನೆಲ್ಗಳು ಹಾಡುಗಳನ್ನು ಪ್ರಸಾರ ಮಾಡುವಾಗ ಅಲ್ಲಿ ಸಂಗೀತ ನಿರ್ದೇಶಕ ಹಾಗೂ ಸಿನಿ ಸಾಹಿತಿಯ ಹೆಸರನ್ನ ಹೇಳುವುದೇ ಇಲ್ಲ ಅಂತ ಗಂಭೀರ ಆರೋಪ ಮಾಡಿದ್ದಾರೆ. ಇದೇ ಹೀಗೆ ಮುಂದುವರಿದರೆ ಕೇಸ್ ಹಾಕುವುದಾಗಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಯಾವುದೇ ವೇದಿಕೆಯಲ್ಲಿ ಹಾಡುಗಳ ಪ್ರಸಾರ ಆದರೂ ಅಲ್ಲಿಗೆ ಸಂಗೀತ ನಿರ್ದೇಶಕರು ಹಾಗೂ ಸಿನಿ ಸಾಹಿತಿ ಹೆಸರನ್ನು ಹೇಳಬೇಕು ಅನ್ನುವುದು ಡಾಕ್ಟರ್ ನಾಗೇಂದ್ರ ಪ್ರಸಾದ್ ಅವರ ವಾದ. ಆ ಹಾಡಿನಲ್ಲಿ ನಟಿಸಿರುವ ಹೀರೋ ಹೀರೋಯಿನ್ ಜನರಿಗೆ ಗೊತ್ತಿರುತ್ತೆ, ಹಾಗೆ ಗಾಯಕ ಹೆಸರು ಕೂಡ ಗೊತ್ತಿರುತ್ತೆ. ಆದರೆ ತೆರೆಯ ಹಿಂದೆ ಕೆಲಸ ಮಾಡಿರುವ ಸಂಗೀತ ನಿರ್ದೇಶಕರು ಹಾಗೂ ಸಿನಿ ಸಾಹಿತಿಗಳ ಹೆಸರು ಹೇಳಲೇಬೇಕು ಅಂತ ವಾದ ಮಂಡಿಸಿದ್ದಾರೆ. ಆಗಲೇ ವೇದಿಕೆ ಮೇಲೆ ಅನಿಸುತ್ತಿದೆ ಯಾಕೋ ಇಂದು ಹಾಡು ಹಾಡಿದವರು ಯಾವುದೇ ಹಾಡನ್ನು ಎಲ್ಲೇ ಯಾರೇ ಹಾಡಿದರೂ ಕೂಡ ಮನೋಮೂರ್ತಿ ಕಂಪೋಸರ್ ಜಯಂತ್ ಕಾಯ್ಕಿಣಿ ಅವರು ಬರೆದಿದ್ದು ಅನ್ನೋದನ್ನು ಹೇಳಿ. ಯಾಕಂದ್ರೆ ನಿನ್ನೆ ಒಬ್ಬರು ಫೋನ್ ಮಾಡಿದ್ರು, ಕ್ಯಾಬ್ನಲ್ಲಿ ಹೋಗುತ್ತಾ ಎಫ್ಎಂಗಳಲ್ಲಿ ದ್ವಾಪರ ಹಾಡೇ ಪ್ರಸಾರ ಆಗುತ್ತಿತ್ತು, ಎಲ್ಲ ಎಫ್ಎಂನಲ್ಲೂ ಗೋಲ್ಡನ್ ಸ್ಟಾರ್ ಗಣೇಶ್ ನಟಿಸಿರುವ ಅಂತ ಹೇಳಿದ್ರು, ಅರ್ಜುನ್ ಜನ್ಯ ಸಂಗೀತ ಅಂತ ಹೇಳಲಿಲ್ಲ, ನಾಗೇಂದ್ರ ಪ್ರಸಾದ್ ಸಾಹಿತ್ಯ ಅಂತ ಹೇಳಲಿಲ್ಲ ಎಂದು ಹೇಳಿದ್ರು. ಕ್ರೆಡಿಟ್ ಬಗ್ಗೆ ಬೇಡಿಕೆ ಇಡುತ್ತಿರುವುದು ಯಾಕೆ ಅನ್ನೋದನ್ನ ಡಾಕ್ಟರ್ ನಾಗೇಂದ್ರ ಪ್ರಸಾದ್ ಕೃಷ್ಣಂ ಪ್ರಣಯ ಸಖಿ ವೇದಿಕೆಯಲ್ಲಿ ಹೇಳಿದ್ದಾರೆ. ನಾನು ವೇದಿಕೆಯನ್ನು ಯಾಕೆ ಉಪಯೋಗಿಸಿಕೊಳ್ತಿದ್ದೇನೆ ಅಂದ್ರೆ 3000 ಹಾಡುಗಳನ್ನು ನಾನು ಬರೆದು ಇಲ್ಲಿ ನಿಂತಿದ್ದೀನಿ. ಈ 2 ದಶಕಗಳಲ್ಲಿ ನಾನು ಬರೆದಿರೋದು, ನೀವು ಕೇಳಿರೋದು 3000 ಹಾಡುಗಳು. ಯಾವುದೇ ಮಾಧ್ಯಮಗಳಿಗೆ ಮನವಿ ಇಲ್ಲ, ಆಗ್ರಹ ಮಾಡ್ತಿದ್ದೇನೆ, ಎಲ್ಲ ಎಫ್ಎಂಗಳಿಗೆ ಎಲ್ಲ ಮಾಧ್ಯಮಗಳಿಗೆ ಹೇಳ್ತಾ ಇದ್ದೀನಿ, ಯಾವುದೇ ಹಾಡನ್ನ ಎಲ್ಲೇ ಪ್ರಸಾರ ಮಾಡಿದರೂ ಕೂಡ ಬರೆದವರ ಮತ್ತು ಕಂಪೋಸ್ ಮಾಡಿರುವ ಹೆಸರನ್ನ ಹೇಳಲೇಬೇಕು, ಹೇಳದೇ ಇದ್ರೆ ಕೇಸ್ ಹಾಕ್ತೇವೆ ಎಂದು ಹೇಳಿದ್ದಾರೆ. ಹಾಡು ಬರೆದವರ ಹೆಸರು, ಸಂಗೀತ ನೀಡಿದವರ ಹೆಸರು ಹೇಳದೇ ಇದ್ರೂ ಕೇಸ್ ಹಾಕಬಹುದಾ? ಇದಕ್ಕೆ ವೇದಿಕೆ ಮೇಲೆ ಡಾಕ್ಟರ್ ನಾಗೇಂದ್ರ ಪ್ರಸಾದ್ ಕ್ಲಾರಿಟಿ ಕೊಟ್ಟಿದ್ದಾರೆ. ಕೇಸ್ ಹಾಕುವ ಹಕ್ಕನ್ನು ಸರ್ಕಾರ ಕೊಟ್ಟಿದೆ, ಅದು ಕಾನೂನಲ್ಲಿ ಕೂಡ ಇದೆ. ಯಾಕಿಷ್ಟು ಸೀರಿಯಸ್ ಆಗಿ ಹೇಳ್ತಿದ್ದೇನೆ ಅಂದ್ರೆ, ಅನಿಸುತ್ತಿದೆ ಹಾಡು ಗಣೇಶ್ ಹಾಗೂ ಸೋನು ನಿಗಮ್ ಕಾಂಬಿನೇಷನ್ ಅನ್ನೋದು ಎಲ್ರಿಗೂ ಗೊತ್ತಿದೆ. ಆದರೆ ಸಂಗೀತ ಕೊಟ್ಟಿದ್ದು ಮನೋಮೂರ್ತಿ, ಸಾಹಿತ್ಯ ಬರೆದಿದ್ದು ಜಯಂತ್ ಕಾಯ್ಕಿಣಿ ಅಂತ ಗೊತ್ತಾಗಬೇಕು ಎಂದು ನಾಗೇಂದ್ರ ಪ್ರಸಾದ್ ಹೇಳಿದ್ದಾರೆ. ಇದೇ ವೇದಿಕೆ ಮೇಲೆ ಮುಂಗಾರು ಮಳೆಯ ಅನಿಸುತ್ತಿದೆ ಯಾಕೋ ಇಂದು ಹಾಡನ್ನು ಹೇಳಿ ಇದು ಹಿಟ್ ಆಗುತ್ತೆ ಭವಿಷ್ಯ ನುಡಿದಿದ್ದ ಗಳಿಗೆಯನ್ನ ನೆನಪಿಸಿಕೊಂಡಿದ್ದಾರೆ. ಹಾಗೆ ಕೃಷ್ಣಂ ಪ್ರಣಯ ಸಖಿ ಸಿನಿಮಾದ ಹಾಡುಗಳು ಕೂಡ ಹಿಟ್ ಆಗಿದ್ದು, ಈ ಸಿನಿಮಾ ಕೂಡ ಬಾಕ್ಸ್ ಆಫೀಸ್ನಲ್ಲಿ ಗೆದ್ದೇ ಗೆಲ್ಲುತ್ತೆ ಎಂದು ಹೇಳಿದ್ದಾರೆ.
ಇಂತಹ ಅಮ್ಮನನ್ನು ಪಡೆಯೋದಿಕ್ಕೆ ನಾನು ಅದೃಷ್ಟ ಮಾಡಿದ್ದೆ, ಪವಿತ್ರ ಗೌಡ ಪುತ್ರಿ ಭಾವುಕ ಪೋಸ್ಟ್. ಎಸ್, ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಇಬ್ಬರು ಪ್ರಮುಖ ವ್ಯಕ್ತಿಗಳ ಹೆಸರಿದೆ. ಅದರಲ್ಲಿ ಒಬ್ಬರು ದರ್ಶನ್, ಇನ್ನೊಬ್ಬರು ಪವಿತ್ರ ಗೌಡ. ದರ್ಶನ್ ಗೆಳತಿ ಪವಿತ್ರ ಗೌಡಗೆ ರೇಣುಕಾಸ್ವಾಮಿ ಅಶ್ಲೀಲ ಮೆಸೇಜ್ ಮಾಡುತ್ತಿದ್ದ ಅನ್ನೋ ಕಾರಣಕ್ಕೆ ಆತನನ್ನ ಕರೆಸಿ ಕೊಲೆ ಮಾಡಲಾಗಿದೆ ಅನ್ನೋ ಆರೋಪ ಇವರಿಬ್ಬರ ಮೇಲೆ ಇದೆ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಪವಿತ್ರ ಗೌಡ ಮೊದಲ ಆರೋಪಿಯಾಗಿದ್ರೆ, ಹಾಗೆ ಎರಡನೇ ಆರೋಪಿಯಾಗಿ ದರ್ಶನ್ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದಾರೆ. ಸದ್ಯ ಈ ಪ್ರಕರಣ ತನಿಖಾ ಹಂತದಲ್ಲಿದ್ದು, ದರ್ಶನ್ ಹಾಗೂ ಪವಿತ್ರ ಗೌಡ ಇಬ್ಬರು ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಪೊಲೀಸರು ಚಾರ್ಜ್ ಶೀಟ್ ಸಲ್ಲಿಸುವವರೆಗೂ ದರ್ಶನ್ ಹಾಗೂ ಪವಿತ್ರ ಗೌಡ ಪರಪ್ಪನ ಅಗ್ರಹಾರ ಜೈಲಿನಲ್ಲೇ ಇರಬೇಕಾಗುತ್ತೆ. ಇತ್ತ ದರ್ಶನ್ ನೋಡೋದಿಕ್ಕೆ ಚಿತ್ರರಂಗದ ಗಣ್ಯರು ಜೈಲಿಗೆ ಬಂದು ಹೋಗ್ತಿದ್ದಾರೆ. ಕನ್ನಡ ಚಿತ್ರರಂಗದ ಪ್ರಮುಖ ನಟರು ಹಾಗೂ ಆಪ್ತರು ಪ್ರತಿದಿನ ಒಬ್ಬರಲ್ಲ ಒಬ್ಬರು ಜೈಲಿಗೆ ಬಂದು ಅವರ ಆರೋಗ್ಯ ವಿಚಾರಣೆ ಮಾಡುವುದಕ್ಕೆ ಹೋಗ್ತಿದ್ದಾರೆ. ಅದೇ ಪವಿತ್ರ ಗೌಡ ನೋಡುವುದಕ್ಕೆ ಅವರ ಸಂಬಂಧಿಗಳು ಬಿಟ್ರೆ ಬೇರೆ ಯಾರದ್ದು ಸುಳಿವು ಇಲ್ಲ. ಈ ಕಾರಣಕ್ಕೆ ಸಹಜವಾಗಿ ಪವಿತ್ರ ಗೌಡ ಬೇಸರಗೊಂಡಿದ್ದಾರೆ ಎನ್ನಲಾಗಿದೆ. ಪವಿತ್ರ ಗೌಡ ಹಾಗೂ ದರ್ಶನ್ ಕಳೆದ ಒಂದು ದಶಕಗಳಿಂದ ಆತ್ಮೀಯರಾಗಿದ್ದಾರೆ. ಈ ಸಂಬಂಧ ಇಬ್ಬರು ಜೊತೆಗಿರುವ ಒಂದಿಷ್ಟು ಫೋಟೋಗಳನ್ನ ಒಟ್ಟಿಗೆ ಸೇರಿಸಿ ತನ್ನ ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಮಾಡಿದ್ದರು. ಅಲ್ಲಿಂದ ದರ್ಶನ್, ಪವಿತ್ರ ಗೌಡ ಹಾಗೂ ಪತ್ನಿ ವಿಜಯಲಕ್ಷ್ಮಿ ದರ್ಶನ್ ಮಧ್ಯೆ ಸೋಷಿಯಲ್ ಮೀಡಿಯಾದಲ್ಲಿಯೇ ಕಿತ್ತಾಟ ಶುರುವಾಗಿತ್ತು. ಪವಿತ್ರ ಗೌಡ ಜೊತೆ ದರ್ಶನ್ ಆತ್ಮೀಯರಾಗಿದ್ದರು. ಈ ವಿಷಯವನ್ನ ಫೋಟೋಗಳೇ ಹೇಳುತ್ತಿವೆ. ಇನ್ನು ಪವಿತ್ರ ಗೌಡಗೆ ಮೊದಲನೇ ಮದುವೆಯಿಂದ ಜನಿಸಿದ ಪುತ್ರಿ ಖುಷಿಗೌಡ ಇದ್ದಾರೆ. ಖುಷಿಗೌಡ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿದ್ದಾರೆ. ಅಮ್ಮನೊಂದಿಗೆ ಇರುವ ಫೋಟೋಗಳನ್ನ ಆಗಾಗ ಇನ್ಸ್ಟಾಗ್ರಾಂನಲ್ಲಿ ಶೇರ್ ಮಾಡಿಕೊಳ್ಳುತ್ತಿರ್ತಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವ ಪವಿತ್ರ ಗೌಡ ಅವರನ್ನ ನೆನೆದು ಖುಷಿಗೌಡ ಪೋಸ್ಟ್ ಮಾಡಿದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ ತಾಯಿಯೊಂದಿಗಿರುವ ಫೋಟೋವನ್ನ ಶೇರ್ ಮಾಡಿಕೊಂಡು ಬಿಲಿಯನ್ ವ್ಯಕ್ತಿಗಳಲ್ಲಿ ನೀನು ಒಬ್ಬರು ಎಂದು ಭಾವಾತ್ಮಕವಾಗಿ ಬರೆದು ಪೋಸ್ಟ್ ಮಾಡಿದ್ದಾರೆ. ಅವರೇ ನನ್ನ ಪ್ರೇರಣೆ. ಅದೆಂತಹದೇ ಪರಿಸ್ಥಿತಿ ಇದ್ರೂ ಹೇಗೆ ಸ್ಟ್ರಾಂಗ್ ಇರಬೇಕು ಅನ್ನೋದನ್ನ ಅವರು ಕಲಿಸಿಕೊಟ್ಟಿದ್ದಾರೆ. ಅವರು ಯಾವಾಗಲೂ ಓಪನ್ ಮತ್ತು ಬೆಂಬಲಕ್ಕೆ ನಿಲ್ಲುತ್ತಿದ್ರು. ಅವರು ಬಿಲಿಯನ್ ವ್ಯಕ್ತಿಯಲ್ಲಿ ಒಬ್ಬರು. ನಾನು ಇಂತಹ ಮತ್ತೊಬ್ಬ ವ್ಯಕ್ತಿಯನ್ನು ನೋಡಿಲ್ಲ. ನಾನು ನಿಜವಾಗಲೂ ಇಂತಹ ಅಮ್ಮನನ್ನು ಪಡೆಯೋದಕ್ಕೆ ಅದೃಷ್ಟ ಮಾಡಿದ್ದೆ. ನಾನು ನಿಮ್ಮನ್ನು ತುಂಬಾ ಇಷ್ಟಪಡುತ್ತೇನೆ ಅಮ್ಮ ಎಂದು ಖುಷಿಗೌಡ ಬರೆದುಕೊಂಡಿದ್ದಾರೆ.
ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ. ಎಲ್ಲರಿಗೂ ಶುಭವಾಗಲಿ.